Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಕರ್ನಾಟಕದಲ್ಲಿ ಅರವತ್ತು ವರ್ಷ ದಾಟಿದ ಎಲ್ಲ ಎಲ್ಲರಿಗೂ ಬಂದ್ಬಿಟ್ಟು ಒಂದು ಗುಡ್ ನ್ಯೂಸ್ ಅಂತಾನೆ ತಿಳಿಸ್ತಾ ಇದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅಂತಾನೆ ತಿಳಿಸ್ತಾ ಇದ್ದಾರೆ. ಏನಪ್ಪಾ ಅದು ಅಂತ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇದು ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಹಿರಿಯ ನಾಗರಿಕರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಅರವತ್ತು ವರ್ಷ ಆದ ಬಳಿಕ ಉಪಯುಕ್ತ ಆಗಲಿ ಅನ್ನೋ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅಂದ್ರೆ ತುಂಬಾನೇ ಯೋಜನೆ ಇದೆ, ಅದರಲ್ಲಿ ಬಂದ್ಬಿಟ್ಟು ಇದು ಒಂದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಅಂತಹ ಯೋಜನೆಯ ಸದುಪಯೋಗ ಹಿರಿಯ ನಾಗರಿಕರಿಗೆ ಸಿಗಬೇಕು ಎಂಬ ಹಿನ್ನೆಲೆಯಲ್ಲಿ ಹಿರಿಯ ನಾಗರಿಕರ ಗುರುತಿನ ಚೀಟಿಯನ್ನ ನೀಡಲಾಗ್ತಿದೆ. ಮೀನ್ಸ್ ಒಂದು identitycard ಅನ್ನ ಕೊಡ್ತಾ ಇದ್ದಾರೆ ಹಿರಿಯ ನಾಗರಿಕರಿಗೆ. ಏನಪ್ಪಾ ಅಂತ ಅಂದ್ರೆ ಏನಕ್ಕೆ ಕೊಡ್ತಾ ಇದ್ದಾರೆ, ಎಲ್ಲಿ ಕೊಡ್ತಾ ಇದ್ದಾರೆ, ಯಾಕೆ ನೀಡ್ತಾ ಇದ್ದಾರೆ ಅದನ್ನೆಲ್ಲ ತಿಳ್ಕೊಳ್ಳೋಣ. ಹಿರಿಯ ನಾಗರಿಕರ ಗುರುತಿನ ಚೀಟಿ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಅನೇಕ ಸರ್ಕಾರಿ ಯೋಜನೆಯನ್ನ ಇದರಿಂದ ನೀವು ಪಡ್ಕೋಬಹುದು. ಹಾಗೆ ನೀವು ಗುರುತು ಪರಿಚಯ ಇಲ್ಲದ ಸ್ಥಳಕ್ಕೆ ಹೋಗಿ ತೊಂದರೆ ಅಥವಾ ಅಪಘಾತ ಆದ್ರೆ ಆಗ ಈ ಚೀಟಿ ಸಹಕಾರ ನೀಡಲಿದೆ. ಮೀನ್ಸ್ ನೀವೆಲ್ಲರೂ ಹೋಗಿ ಮಿಸ್ ಆಯ್ತು ಅಂತ ಅಂದ್ರೆ, ಇಲ್ಲ ಆಕ್ಸಿಡೆಂಟ್ ಆಯ್ತು, ಏನಾದ್ರೂ ಒಂದು ಆಯ್ತು ಅಂತ ಅಂದ್ರೆ ಇದೊಂದು ಚೀಟಿ ನಿಮ್ಗೆ ಸಹಾಯ ಮಾಡುತ್ತೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಅದೇ ತರ ಸರ್ಕಾರದ ಪೆನ್ಷನ್ ರಿಯಾಯಿತಿ ಹಾಗೂ ಉಚಿತ ದರದ ವಿಮಾನ, ರೈಲ್ವೆ ಹಾಗೂ ಬಸ್ನ ಪ್ರಯಾಣಕ್ಕೆ ಕೂಡ ಈ ಗುರುತಿನ ಚೀಟಿ ಬಂದ್ಬಿಟ್ಟು ಬಳಕೆಗೆ ಬರಲಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಇದು ಬಂದ್ಬಿಟ್ಟು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದಿಂದ ನೀಡಲಾಗುವ ಸೌಲಭ್ಯ ಪಡೆಯಲು ಕೂಡ ಈ ಒಂದು ಯೋಜನೆ ಉಪಯುಕ್ತ ಆಗಿದೆ. ಮೀನ್ಸ್ ಸರ್ಕಾರದಿಂದ, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಹಲವಾರು ಯೋಜನೆಗಳು ಬರ್ತಾ ಇದಾವೆ. ನಿಮ್ಗೆ ಇದರಿಂದ benefits ಕೂಡ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಇದು ಈ ಚೀಟಿ ಎಲ್ಲಿ ಸಿಗುತ್ತೆ, ಯಾರು ನಿಮ್ಗೆ ಕೊಡ್ತಾರೆ ಅಂತ ಅಂದ್ರೆ ಈ ವಿಶೇಷ ಗುರುತಿನ ಚೀಟಿ ಅಂದ್ರೆ identity card identity card ಬಂದ್ಬಿಟ್ಟು ಅಥವಾ ಹಿರಿಯ ಗುರುತಿನ ನಾಗರಿಕರ ಚೀಟಿಯನ್ನ ಸರ್ಕಾರದ ವತಿಯಿಂದ ನೀಡಲಾಗುತ್ತೆ. ಅದನ್ನ ಸರ್ಕಾರದಿಂದ ಆದೇಶ ಬಂದು ಆ ಬಳಿಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವಿಶೇಷ ಚೇತನರ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ವತಿಯಿಂದ ಈ ಒಂದು ಹಿರಿಯ ನಾಗರಿಕರ ಗುರುತು ಚೀಟಿಯನ್ನ ನೀಡಲಾಗುತ್ತೆ. ಮಿಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಿರಿಯ ನಾಗರಿಕರ ಸಬಲೀಕರಣ ಅನ್ನೋದೊಂದು ಇಲಾಖೆ ಇರುತ್ತೆ. ಅಂಥದ್ರಲ್ಲಿ ನೀವು ಹೋಗಿ ಇದೊಂದು ಚೀಟಿಯನ್ನ ತಗೋಬಹುದು. ಈ ಗುರುತಿನ ಚೀಟಿ ಅಗತ್ಯ ಏನಪ್ಪಾ ಅಂತ ಅಂದ್ರೆ ಅಂದ್ರೆ ನಿಮ್ಗೆ ಏನ್ ದಾಖಲಾತಿಗಳು ಅಂತ ಅಂದ್ರೆ ಆಧಾರ್ ಕಾರ್ಡು ಆಧಾರ್ ಕಾರ್ಡ್ ಇರಬೇಕು, ಹಾಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಇರಬೇಕು, ಮನೆ ದೂರವಾಣಿ ಸಂಖ್ಯೆ ಅಂದ್ರೆ ಎಮರ್ಜೆನ್ಸಿಗೆ ಏನಾದ್ರೂ ಕಾಲ್ ಮಾಡ್ಬೇಕಂದ್ರೆ ಮನೆಯ ದೂರವಾಣಿ ಸಂಖ್ಯೆ ಇರಬೇಕು, ಹಾಗೆ ಜನನ ದೃಢೀಕರಣ ಪ್ರಮಾಣ ಪತ್ರ ಇರಬೇಕು, ಮೀನ್ಸ್ ಬರ್ತ್ ಸರ್ಟಿಫಿಕೇಟು, ಹಾಗೆ ಎರಡು ಭಾವಚಿತ್ರವನ್ನ ಹೊಂದಿರಬೇಕು, ರಕ್ತದ ಗುಂಪು ಅಥವಾ ಇತರೆ ವೈಯಕ್ತಿಕ ವಿವರಣೆ ಜೊತೆಗೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನ ಹಾಕಿಸ್ಬೋದು. ನೀವು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನ ಹಾಕ್ಬೋದು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ನೀವು ಸೈಬರ್ಗೆ ಹೋಗಿ ಬೇಕಿದ್ರೆ ಅರ್ಜಿಯನ್ನ ಹಾಕ್ಬೋದು, ಈಸಿ ಮೆಥಡ್ ಅಂತ ಅಂದ್ರೆ. Friends, I hope.
Friends, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.